ಇದೀಗ ದೂರವಾಣಿ ಸಂಪರ್ಕದಲ್ಲಿ ನಮ್ಮ ಜೊತೆ ಇತಿಹಾಸಕಾರರಾದಂತಹ ತಲಕಾಡು ಚಿಕ್ಕರಂಗ ಗೌಡ್ರಿದ್ದಾರೆ. ಸರ್ ನಮಸ್ತೆ ಸರ್.
ಹೇಳಿ ಮೇಡಮ್.
ಸರ್, ಮೈಸೂರು ರಾಜಶ್ರೀ ನಾಲ್ವಡಿ ಒಡೆಯರ ಪುಣ್ಯ ಸ್ಮರಣೆ ದಿನ ಇವತ್ತು. ಇವತ್ತು ಎಚ್ ಸಿ ಮಹದೇವಪ್ಪ ಒಂದು ವಿವಾದಾತ್ಮಕ ಹೇಳಿಕೆಯನ್ನ ಕೊಟ್ಟಿರುವಂಥದ್ದು. ಕೆ ಆರ್ ಎಸ್ ಡ್ಯಾಮ್ಗೆ ಮೊದಲು ಅಡಿಗಲ್ ಹಾಕಿದ್ದೆ ಟಿಪ್ಪು ಸುಲ್ತಾನ್ ಅಂತ ಹೇಳಿದ್ದಾರೆ. ಸರ್, ಇತಿಹಾಸ ಏನ್ ಹೇಳುತ್ತೆ ಸರ್ ಇದ್ರ ಬಗ್ಗೆ?
ಇತಿಹಾಸ ಹೇಳೋದು ಸಾವಿರದ ಏಳ್ನೂರ ತೊಂಬತ್ತೊಂದರಲ್ಲಿ ಕಾವೇರಿ ನದಿಗೆ ಟಿಪ್ಪು ಸುಲ್ತಾನು ಎಪ್ಪತ್ತು ಅಡಿಗಳ ಅಣೆಕಟ್ಟೆ ಕಟ್ಟಬೇಕು ಅಂತ ಒಂದು ಅಡಿಗಲ್ಲನ್ನು ಹಾಕಿದ್ರು ಅಂತ ಇತಿಹಾಸ ಹೇಳುತ್ತೆ. ಆದ್ರೆ ಆ ಅಡಿಗಲ್ಲೇ ಬೇರೆ, ಆದ್ರೆ ಇವತ್ತಿನ ಕೃಷ್ಣರಾಜ ಸಾಗರ ಅಂತ ಏನಿದೆ ಅದಕ್ಕೆ ಹಾಕಿರೋ ಅಡಿಗಲ್ಲೇ ಬೇರೆ.
ಓಕೆ ಸರ್. ಹಾ ಹಾ
ಇವತ್ತಿನ ಕೃಷ್ಣರಾಜ ಸಾಗರಕ್ಕೆ ಅಡಿಗಲ್ಲನ್ನು ಹಾಕಿದ್ದು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಮತ್ತು ಅಂದಿನ ಕಾಲದ ಬ್ರಿಟಿಷರ ವೈಸ್ರಾಯ್ ಆಗಿದ್ದಂತ ಇರ್ವಿನ್. ಮತ್ತೆ ಟಿಪ್ಪು ಸುಲ್ತಾನ್ ಒಂದು ಕನಸನ್ನ ಕಂಡಿದ್ರು ಡ್ಯಾಮ್ ಕಟ್ಟಬೇಕು ಅಂತ.
ಹಾ ಸರ್. ಹಾ
ಅದು ಪೂರ್ಣ ಆಗ್ಲಿಲ್ಲ, ಯಾಕೆಂದ್ರೆ ಮೂರನೇ ಮೈಸೂರು ಯುದ್ಧ ಪ್ರಾರಂಭ ಆಗ್ಬಿಡುತ್ತೆ.
ಹ್ಮ್
ಆ ಕನಸನ್ನ ನನಸು ಮಾಡಿದ್ದು ಸುಮಾರು ಸಾವಿರದ ಏಳ್ನೂರ ತೊಂಬತ್ತೊಂದು ಅಂದ್ರೆ ಅದೊಂದು ಒಂಬತ್ತು ಪ್ಲಸ್ ಹನ್ನೊಂದು ನೂರ ಇಪ್ಪತ್ತು ವರ್ಷಗಳ ನಂತರ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಆ ಕನಸನ್ನ ನನಸು ಮಾಡ್ತಾರೆ.
ಹ್ಮ್
ಅವರು ಈಗಿನ ಕೆ ಆರ್ ಎಸ್ ಅಂತ ನಾವೇನ್ ಕರಿತೀವಿ ಅಲ್ಲಿ ಡ್ಯಾಮ್ ಅನ್ನ ಕಟ್ಟಿ ಮುಕ್ತಾಯ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಹೀಗಾಗಿ ಈ ಕೆ ಆರ್ ಎಸ್ ಡ್ಯಾಮಿನ ಶಿಲಾನ್ಯಾಸ ಮಾಡಿದ್ರು ಅನ್ನೋದು ಇತಿಹಾಸಕ್ಕೆ ಮಾಡುವಂತ ಅಪಚಾರ.
ಹ್ಮ್
ಅವ್ರು ಮಾಡಿದ್ದು ಶಿಲಾನ್ಯಾಸ ಬೇರೆ ಡ್ಯಾಮ್ಗೆ, ಬೇರೆ ಡ್ಯಾಮ್ ಅಂದ್ರೆ ಇದರಿಂದ ಹಿಂಭಾಗದಲ್ಲಿ ಇನ್ನೊಂದ್ ಕಡೆ ಇರ್ಬೋದು, ಇದೆ ಅಂತ ಹೇಳಕ್ ಬರಲ್ಲ. ಸೊ ಹೀಗಾಗಿ ಟಿಪ್ಪು ಸುಲ್ತಾನ್ ಕಂಡ ಕನಸು ಬೇರೆ, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಸಾಕಾರಗೊಳಿಸಿದಂತ ಕನಸೇ ಬೇರೆ.
ಹಾ ಹಾ ಹ್ಮ್ ಹ್ಮ್ ಹ್ಮ್
ಒಂದಕ್ಕೊಂದು ತಳುಕು ಹಾಕಿದ್ದು ಬಹಳ ದೊಡ್ಡ ತಪ್ಪದು.
ಹ್ಮ್
ಮಹಾದೇವಪ್ಪನವರು ಆ ರೀತಿ ಹೇಳಿಕೆನ ಕೊಡಬಾರ್ದಿತ್ತು. ಯಾಕೆಂದ್ರೆ ಸಾಕಷ್ಟು ವಿಷಯವನ್ನ ತಿಳಿದಂತವ್ರು ಮಹಾದೇವಪ್ಪ ಅವರು.
ಹ್ಮ್
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವಗಳನ್ನ ಅರ್ದು ಕುಡ್ದಿದ್ದಾರೆ.
ಹ್ಮ್
ಒಳ್ಳೆಯ ವಾಗ್ಮಿ, ಒಳ್ಳೆಯ ವಿಚಾರವಾದಿ. ಆದ್ರೆ ಯಾಕೆ ಅವ್ರು ಈ ರೀತಿ ಹೇಳಿಕೆ ಕೊಟ್ಟರೋ ಗೊತ್ತಿಲ್ಲ. ಆಮೇಲೆ ಇಲ್ಲಿ ಟಿಪ್ಪು ಸುಲ್ತಾನ್, ನಾಲ್ವಡಿ ಕೃಷ್ಣರಾಜ ಒಡೆಯರು ಇಬ್ಬರನ್ನು ಕೂಡ ನಾವು ಇಬ್ಬರನ್ನು ಅಭಿವೃದ್ಧಿ ಹರಿಕಾರರು ಅಂತ ನೋಡ್ಬೇಕು.
ಹಾ
ಅವ್ರ ಹೆಚ್ಚು ಇವ್ರ ಕಡಿಮೆ, ಇವ್ರ ಕಡಿಮೆ ಅವ್ರ ಹೆಚ್ಚು ಅನ್ನೋದಲ್ಲ.
ಹೌದು. ಹ್ಮ್ ಹ್ಮ್
ಇಬ್ರು ಕೂಡ ಒಳ್ಳೆಯ ಅವರವರ ಕಾಲಘಟ್ಟದಲ್ಲಿ ಒಳ್ಳೆಯ ಕೆಲಸವನ್ನ ಮಾಡಿದ್ದಾರೆ. ಅದನ್ನ ಅವ್ರವ್ರ ಕೆಲಸನ ಅವ್ರವ್ರು ಮಾಡಿದಾರೆ ಅಂತ ಹೇಳಿದ್ರೆ ಸರಿ ಹೋಗುತ್ತೆ.
ಹ್ಮ್
ಬಟ್ ಅವ್ರದನ್ನ ಇವ್ರಿಗೆ ಹೇಳೋದು, ಇವ್ರದನ್ನ ಅವ್ರಿಗೆ ಹೇಳೋದು ಬಹಳ ತಪ್ಪಾಗ್ಬಿಡುತ್ತೆ. ಅದೇ ಹೇಳ್ಬಾರ್ದಿತ್ತು.
ಓಕೆ ಸರ್. ಸರ್, ಇನ್ನು ಟಿಪ್ಪುನೇ ಅಡಿಗಲ್ ಹಾಕಿದಂತ ಹೇಳಿದ್ ಯಾಕೆ ಅಂತ ಇವ್ರಿಗೆ ಇತಿಹಾಸ ಗೊತ್ತಿಲ್ವಾ ಅಥವಾ ಇದೆಲ್ಲ ರಾಜಕೀಯ ಪ್ರೇರಿತ ಹೇಳಿಕೆ ಅಂತ ಅನ್ಸುತ್ತೆ ಸರ್ ನಿಮಗೆ?
ಅಲ್ಲ, ಈಗ ಇತಿಹಾಸ ಗೊತ್ತಿದ್ರು ಕೂಡ ಕೆಲವು ಸೂಕ್ಷ್ಮಗಳನ್ನ ಇವ್ರು ಅಧ್ಯಯನ ಮಾಡಕ್ಕಾಗಿರಲ್ಲ. ಯಾಕೆಂದ್ರೆ ಇವರೆಲ್ಲ ರಾಜಕೀಯದವರು ಮತ್ತೆ ಡಾ ವೈಯಕ್ತಿಕವಾಗಿ ಡಾಕ್ಟರ್ ಮಹಾದೇವಪ್ಪ ಅವರು ವೈದ್ಯಕೀಯವನ್ನ ಓದಂತವ್ರು. ಅವರಿಗೆ ಹೆಚ್ಚು ಇತಿಹಾಸದ ವಿಚಾರಗಳು ತಿಳಿದಿಲ್ಲ ಅಂತ ನಾನು ಭಾವಿಸಿರ್ತೇನೆ. ಸೂಕ್ಷ್ಮವಾದಂತ ವಿಚಾರಗಳು ಮೇಲ್ನೋಟಕ್ಕೆ ಅವರು ಇತಿಹಾಸವನ್ನ ತಿಳ್ಕೊಂಡಿರ್ತಾರೆ, ಆದ್ರೆ ಆಳಕ್ಕೆ ಸೂಕ್ಷ್ಮವಾದ ವಿಚಾರಗಳನ್ನ ತಿಳ್ಕೊಂಡಿರಲ್ಲ.
ಹ್ಮ್
ಅದರ ಪ್ರಭಾವನೇ ಈ ರೀತಿಯ ಹೇಳಿಕೆ.
ಹ್ಮ್
ಯಾಕೆಂದ್ರೆ ನಾಲ್ವಡಿ ಕೃಷ್ಣರಾಜ ಒಡೆಯರು ಡ್ಯಾಮ್ ಕಟ್ಟೋದಕ್ಕೆ ಪ್ರಾರಂಭ ಮಾಡಿದ್ದು ಹತ್ತತ್ರ ಸಾವಿರದ ಒಂಬೈನೂರ ಹನ್ನೊಂದು.
ಹ್ಮ್ ಹ್ಮ್
ಟಿಪ್ಪು ಸುಲ್ತಾನ್ ಕನ್ಸ್ ಕಂಡಿದ್ದು ಸಾವಿರದ ಏಳ್ನೂರ ತೊಂಬತ್ತೊಂದು, ಈಗಾಗಲೇ ಹೇಳಿದಾಗ ನೂರ ಇಪ್ಪತ್ತು ವರ್ಷದ ಅಂತರ ಇದೆ.
ಹ್ಮ್ ಹ್ಮ್
ಆಮೇಲೆ ಅದು ಇದೇ ಡ್ಯಾಮ್ ಅಂತ ಅಲ್ಲ, ಇನ್ನೊಂದು ಕಡೆ ಕಟ್ಟೋದಕ್ಕೆ ಅವ್ರು ಪ್ರಯತ್ನ ಪಟ್ರು. ಬಟ್ ಆ ಶಿಲಾನ್ಯಾಸದ ಕಲ್ಲನ್ನ ನಾಲ್ವಡಿ ಕೃಷ್ಣರಾಜ ಒಡೆಯರು ತಾವು ಕಟ್ಟಿದಂತ ಡ್ಯಾಮಿನ ದಡದಲ್ಲಿ ಬೃಂದಾವನ ಗಾರ್ಡನ್ ಅಂತ ಏನ್ ಕಟ್ಸಿದ್ರು ಮಿರ್ಜಾ ಇಸ್ಮಾಯಿಲ್ ರವ್ರ ಮೂಲಕ, ಅಲ್ಲಿ ಪ್ರತಿಷ್ಠಾಪನೆ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ರು.
ಹ್ಮ್ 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 ಹ್ಮ್
ಅಂದ್ರೆ ನಾಲ್ವಡಿ ಕೃಷ್ಣರಾಜ ಒಡೆಯರು ತನ್ನ ಹಿಂದಿನ ರಾಜರು ಮಾಡಿರುವಂತ ಒಳ್ಳೆ ಕೆಲಸವನ್ನು ಕೂಡ ಗುರುತಿಸುವಂತ ವಿಶಾಲ ಹೃದಯ ರಾಜರಾಗಿದ್ರು.
ಹೌದು.
ಅದನ್ನೇ ಇವರು ಟಿಪ್ಪು ಸುಲ್ತಾನೆ ಅಡಿಗಲ್ಲು ಹಾಕಿದ್ದು ಕೆ ಆರ್ ಎಸ್ಗೆ ಅಂತ ಹೇಳೋದು ತಪ್ಪಾಗ್ಬಿಡುತ್ತೆ.
ಹಾಂ ಸರ್, ಹೌದು.
ಅದು ನಾಲ್ವಡಿ ಅವರಿಗೆ ಮಾಡುವಂತ ಮೋಸ ಅಥವಾ ಅನ್ಯಾಯ ಆಗ್ಬಿಡುತ್ತೆ, ಅದು ತಪ್ಪು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಈ ರೀತಿಯ ತಪ್ಪು ಆರೋಪ, ಈ ತಪ್ಪು ಸಾಧನೆಗಳನ್ನ ಟಿಪ್ಪು ಸುಲ್ತಾನ್ಗೂ ಕೊಡಬಾರ್ದು. ಯಾಕೆಂದ್ರೆ ಅವ್ರಿಗೂ ಬೇಜಾರಾಗ್ಬಿಡುತ್ತೆ.
ಹ್ಮ್ ಹ್ಮ್ ಹ್ಮ್
ಅವ್ರಿಗೆ ಅಂತ ಹೇಳಿದ್ರೆ ಟಿಪ್ಪು ಸುಲ್ತಾನ್ ಅಭಿಮಾನಿಗಳಿಗೂ ಬೇಜಾರಾಗ್ಬಿಡುತ್ತೆ ಇಲ್ಲದೆ ಇರೋದನ್ನ ಹೇಳಿದ್ರೆ.
ಹ್ಮ್
ಸೊ ಹೀಗಾಗಿ ಮಾದೇವಪ್ಪನವರು ಈ ಹೇಳಿಕೆನ ಕೊಡಬಾರ್ದಿತ್ತು. ಈಗಲೂ ಕೂಡ ಅದನ್ನ ಅವರು ಸರಿಪಡಿಸ್ಕೋಬೇಕು. ಕೆ ಆರ್ ಎಸ್ಗಿಂತ ಮುಂಚೆ ಒಂದು ಡ್ಯಾಮ್ ಅನ್ನ ಕಟ್ಟಬೇಕು ಅನ್ನುವಂಥ ಕನಸನ್ನ ಟಿಪ್ಪು ಸುಲ್ತಾನ್ ಅವ್ರು ಕಂಡಿದ್ರು ಅಂತ ಹೇಳಿದ್ರೆ ತಪ್ಪಾಗಲ್ಲ.
ಹ್ಮ್ ಹ್ಮ್ ಹ್ಮ್
ಹಾಗೇನೇನು ಅದಕ್ಕೆ ಒಂದು ಶಿಲಾನ್ಯಾಸವನ್ನು ಹಾಕಿದ್ರು ಅಂದ್ರೂ ತಪ್ಪಾಗೋದಿಲ್ಲ, ಅದು ಇತಿಹಾಸದಲ್ಲಿ ಇರುವಂತ ವಿಷಯ.
ಓಕೆ.
ಆದ್ರೆ ಕೆ ಆರ್ ಎಸ್ ಅನ್ನೇ ಅವ್ರು ಕಟ್ಟೋದಕ್ಕೆ ಪ್ರಯತ್ನ ಪಟ್ರು, ಅದಕ್ಕೆ ಶಿಲಾನ್ಯಾಸ ಮಾಡಿದ್ರು ಅನ್ನೋದು ತಪ್ಪಾಗ್ಬಿಡುತ್ತೆ.
Hmm thank you sir, Zee Kannada News ಜೊತೆ ಮಾತನಾಡಿದ್ದಕ್ಕಾಗಿ.